ಅಂದ್ರೆ ನಿಮ್ಗೆ ಅಧಿಕಾರ ಇಲ್ಲ ಅಂತ ಸರ್, ಈ ಒಂದು ಕಾರ್ಯಕ್ರಮ ಮಾಡಕ್ಕೆ ಅಧಿಕಾರ ಇಲ್ಲ ಅಂತ ಸರ್ಕಾರ
ಹಾಂ, ಕೊಡಲ್ಲ ಅಂತ ಅಧಿಕಾರ ಇಲ್ಲ ನಿಮಗೆ ಅಂತ ಅವ್ರು ಸುತ್ತೋಲೆ ಹೊರಡಿಸಿರೋದು. ಯಾರು ಅಧಿಕಾರಿಗಳು, ಯಾವುದೇ ಅಧಿಕಾರಿಗಳು ಕುಮಾರಸ್ವಾಮಿಯವರ janatha darshana ಕ್ಕೆ ನೀವು ಸ್ಪಂದಿಸಬಾರದು ಅಂತಕ್ಕಂಥ ಸಂದೇಶ ನೆನ್ನೆ ಕೊಟ್ಕೊಂಡಿದ್ದಾರೆ.
ಸಾವಿರಾರು ಜನ ನಿರೀಕ್ಷೆ ಇಟ್ಕೊಂಡು ಬಂದು ಇವತ್ತು ಅರ್ಜಿ ಕೊಟ್ಟಿದ್ದಾರೆ.
Sir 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 MUDA ವಿಚಾರದಲ್ಲಿ ಸರ್ ಸರ್
ಅವ್ರ ನಿರೀಕ್ಷೆ ಏನಾಗುತ್ತೆ ಸರ್ ಆಗಿದ್ರೆ? ಈಗ ಸಾವಿರಾರು ಜನ ನಿರೀಕ್ಷೆ ಇಟ್ಕೊಂಡು
ಸರ್ಕಾರಕ್ಕೆ ಏನಾದರೂ ಜವಾಬ್ದಾರಿ ಇದ್ರೆ, ಏನೋ ನಾಳೆ ಅದೆಂತೂ ನೀರಾವರಿ ಸಲಹಾ ಸಮಿತಿ ಸಭೆ ಅಂತಲ್ಲ, ನಾಳೆ ಬೆಂಗಳೂರಲ್ಲಿ ಕರ್ಕೊಂಡವರಂತೆ.
ಸಂಜೆ
ಒಂದು ನಿಮಿಷ, ನಮ್ಮ ಈಗಾಗಲೇ 100 ಅಡಿ ನೀರೇನು ತುಂಬಿದೆ KRSನ ಜಲಾಶಯ. ಮೊದಲು mandya ಜಿಲ್ಲೆಯ ಜನತೆಗೆ ಭತ್ತ ನಾಟಿ
ಕೇಳಿ ನೀರು ಬಿಡಕ್ಕೆ.
ಜುಲೈ 8ಕ್ಕೆ ಕರೆಸ್ತೀವಿ ಅಂತ ಹೇಳಿದ್ರು
ಮಾಡಲಿಕ್ಕೆ ನೀರು ಬಿಡೋ ಕೆಲಸ ಮಾಡಕ್ಕೆ ಹೇಳಿ, ಆಮೇಲೆ ಕುಮಾರಸ್ವಾಮಿ ಜೊತೆ ರಾಜಕೀಯ ಮಾಡಲಿ.
sir.
ಈಗಾಗಲೇ ನಾನು ಪತ್ರನೂ ಬರೆದಾಗಿದೆ, ಪತ್ರನೂ ಬರೆದಿದ್ದೇನೆ, ಮೊದಲು ನೀರು ಬಿಡೋ ಕೆಲಸ ಮಾಡಿ ಅಂತೇಳಿ.
Sir sir MUDA ವಿಚಾರವಾಗಿ ಬೆಳಗ್ಗೆ ಸಿಎಂ ವಿರುದ್ಧವಾಗಿ ಪಿತೂರಿ ನಡೀತಾ ಇದೆ ಅಂತ ಹೇಳಿದ್ರಿ. ಇದಕ್ಕೆ DK Shivakumar ಹೇಳ್ತಾರೆ ಕುಮಾರಸ್ವಾಮಿ ಒಬ್ಬ ಹುಚ್ಚ, ಅವರಿಗೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂತ ಹೇಳ್ತಾರೆ ವಿಧಾನಸಭೆ.
ಈಗ ಚನ್ನಪಟ್ಟಣದಲ್ಲಿ ಹೋಗಿ ಯಾರ್ಯಾರು ಏನೇನಾಗೈತೆ ಅಂತ ಅಲ್ಲಿ ತೋರಿಸ್ತಾವ್ರೆ. ಚನ್ನಪಟ್ಟಣದಲ್ಲಿ ದಿನ 6 ದಿವಸ ಹೋದ್ರಲ್ಲ, ಹುಚ್ಚರು ಯಾರು ಅನ್ನೋದನ್ನ ಅವರಲ್ಲಿ ಪ್ರದರ್ಶನ ಮಾಡ್ಕೊತಾವ್ರೆ. ಮೊದಲು ಸರಿಪಡಿಸ್ಕೊಳ್ಳೋದು ಅವ್ರಿಗೆ ಸೇರಿರೋದು. ನಾನು ಜವಾಬ್ದಾರಿಯುತವಾದಂಥ ಜನಪ್ರತಿನಿಧಿಯಾಗಿ ಏನು ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ಮೈಸೂರಿನ ಮೂಡ ಯಾವುದೋ ಕೆಲವು ಟಿವಿಗಳಲ್ಲಿ ಬರ್ತಾ ಇದೆಯಲ್ಲ ಈಗ,
5,000 ಕೋಟಿ ಹಗರಣ.
ಹಗರಣಗಳೀಗ ಅದೇ ಇದೇನೋ ಮೂಡ 50-50 ಬರ್ತಾ ಇದೆಯಲ್ಲ, ಯಾರು ಅದನ್ನು ಹೊರಡಿಸ್ತಾ ಇರೋದು ಈಗ? ಯಾರು ಅದಕ್ಕೆ ಮೂಲ ಪುರುಷರು? ನನಗೇನು ಗೊತ್ತಿಲ್ವ ರಾಜಕಾರಣ? ಆಗ ಒಂದು ಸ್ವಲ್ಪ ದಿವಸ ಒಂದು ಬಂತು ದೇವೇಗೌಡರ ಕುಟುಂಬದ ಮೇಲೆ, ಯಾರ್ಯಾರಿಗೆ ಎಷ್ಟೆಷ್ಟು ದುಡ್ಡು ಕೊಟ್ಟು ಅದನ್ನು ಪ್ರಚಾರ ದೇವೇಗೌಡರ ಕುಟುಂಬ ಮುಗ್ಸಕ್ಕೆ ಹೊರಟ್ರಿ ಗೊತ್ತಿಲ್ವ ನನಗೆ? ಇವತ್ತು ಯಾಕಿದು ಬಂತು, ಈಗ ಮುಗೀತು, ಬೇರೆ ಇನ್ಯಾವುದೋ 2-3 ವಿಷಯ ಮುಗೀತು. ಈಗ ಇದು ತಗೊಂಡಿದೆಯಲ್ಲ ಮುಖ್ಯಮಂತ್ರಿಗಳ ಮೇಲೆ, ನಾನಾ ಮಾಡಿರೋದು. ಈಗ ಮುಖ್ಯಮಂತ್ರಿ ಮೇಲೆ ಪ್ರಾರಂಭ ಆಗಿದೆಯಲ್ಲ 50-50, ನಾನಾ ತಂದಿರೋದು ಇದನ್ನು, ಈ ಹುಚ್ಚರೇ ತಂದಿರೋದು. ಆ ಮುಖ್ಯಮಂತ್ರಿಯ ಚೇರು ಹುಚ್ಚಿಡಿದಿರೋದು ಅವರಿಗೆ, ನನಗಲ್ಲ.
ಸರ್, ಹಗರಣ ಹೊರತಂದಿದ್ದೇ DC ವರ್ಗಾವಣೆ ಕಾರಣನ ಸರ್?
ಯಾವ್ದು ಹೇಳಿ?
ಮೈಸೂರು DC ವರ್ಗಾವಣೆ, ಮೈಸೂರು DC ವರ್ಗಾವಣೆ.
ಈಗ ಈ ಸರ್ಕಾರದಲ್ಲಿ ಯಾವ್ಯಾವ DCಗಳನ್ನು ವರ್ಗಾವಣೆ ಮಾಡಿದ್ದಾರೆ, ಯಾವ್ಯಾವ ಪೊಲೀಸ್ ಏರಿಯಾ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿದ್ದಾರೆ, ಅವರು ಯಾವ ವರ್ಗಕ್ಕೆ ಸೇರಿರ್ತಕ್ಕಂಥವ್ರು, ಅದೆಲ್ಲವನ್ನ ಉಪಮುಖ್ಯಮಂತ್ರಿಗಳು ಸ್ವಲ್ಪ ಹುಚ್ಚಿನಿಂದ ಹೊರಗೆ ಬಂದು ಏನೋ ಅವ್ರು ಪೇಪರ್ ಪೆನ್ನು ಕೇಳಿದ್ರಲ್ಲ ರಕ್ಷಣೆ ಕೊಡೋಕ್ಕೆ, ಆ ರಕ್ಷಣೆ ಕೊಡ್ತಾ ಇದ್ದಾರೆ ಅಂತಕ್ಕಂಥ ಒಂದ್ಸಲ ಪರೀಕ್ಷೆ ಮಾಡ್ಕೊಳ್ಳೋಕೆ ಹೇಳಿ ಬರ್ತೀನಿ. ಬಾಯ್.